ಹಾಯ್, ನಾನು ಜನ್ನತ್ ಮ್ಯಾಮ್ ಹತ್ರ Law of Attraction single 1-to-1 session ತಗೊಂಡಿದ್ದೆ. ಸೊ ನಾನು ತುಂಬಾ ಕಲ್ತ್ಕೊಂಡಿದ್ದೀನಿ and very happy in my life. So Jannat ma'am ತುಂಬಾ kind hearted and the way she explain is very impressive. So ತುಂಬ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಪ್ರಪಂಚದಲ್ಲಿ ಎಷ್ಟೋ ಜನಕ್ಕೆ ಈ ಒಂದು Law Of Attraction ಅನ್ನೋ ಕಾನ್ಸೆಪ್ಟ್ ಇದೆ, ಯೂನಿವರ್ಸ್ ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಅದನ್ನು ತಿಳಿಸ್ಕೊಟ್ಟ ಜನ್ನತ್ ಮ್ಯಾಮ್ಗೆ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ. ನನ್ನ ಲೈಫ್ನ ಚೇಂಜ್ ಮಾಡಿದಂಥ ವ್ಯಕ್ತಿ Jannat ma'am. So thank you ma'am, thank you. ನಾನು ನಿಮ್ಗೆ ಎಷ್ಟು thank you ಹೇಳಿದ್ರು it's really uncountable. So ಇದೇ ಥರ ನಾನು ಲಾ ಆಫ್ ಅಟ್ರಾಕ್ಷನ್ನ ಫಾಲೋ ಮಾಡ್ತಾ ಬಂದೆ ಒನ್ ಮಂತಿಂದ. ಸೊ ನನಗೆ ತುಂಬಾ ಒಂದು ಎಕ್ಸ್ಪೀರಿಯನ್ಸ್ಗಳಾಗ್ತಾ ಇದ್ದಾವೆ. ನನ್ನ ಲೈಫ್ ತುಂಬಾ ಈಸಿ ಅಂತ ಫೀಲ್ ಆಗ್ತಾ ಇದೆ. ನಾನು ತುಂಬ ಹ್ಯಾಪಿಯಾಗಿದ್ದೀನಿ. And one more main experience ನಂದೇನು ಅಂತಂದರೆ, ನಾನು ನನ್ನ ಕೆರಿಯರ್ನ ಬಿಲ್ಡ್ ಮಾಡೋದಕ್ಕೆ ತುಂಬಾ ಸ್ಟ್ರಗಲ್ ಪಡ್ತಾ ಇದ್ದೆ. ಸೊ ನನ್ನ ಕೆರಿಯರ್ ಬಿಲ್ಡ್ ಆಗೋದಕ್ಕೆ ನನಗೆ ಒಬ್ಬರ ಗೈಡೆನ್ಸ್ ಬೇಕಾಗಿತ್ತು. ನಾನು ಗೈಡೆನ್ಸ್ ಯಾರೂ ಕೂಡ ಅಷ್ಟು ಪರ್ಫೆಕ್ಟ್ ಗೈಡೆನ್ಸ್ ಕೊಡೋರು ನನಗೆ ಸಿಕ್ಕೇ ಇರಲಿಲ್ಲ. ಸೊ ನಾನು ಯೂನಿವರ್ಸ್ ಹತ್ರ, ಅಂದರೆ ಜನ್ನತ್ ಮ್ಯಾಮ್ ಗೈಡೆನ್ಸಲ್ಲಿ, ಸೊ ನಾನು ಪ್ರೇ ಮಾಡಿಕೊಂಡೆ ಯೂನಿವರ್ಸ್ ಹತ್ರ, ನನಗೆ ಒಳ್ಳೆ ಗೈಡರ್ ಬೇಕು, ವೆರಿ ನಾಲೆಡ್ಜಬಲ್ ಪರ್ಸನ್ ಬೇಕು ನನ್ನ ಕೆರಿಯರ್ನ ಬಿಲ್ಡ್ ಮಾಡೋದಕ್ಕೆ ಅಂತ. ಸೊ ನನಗೆ ಒಬ್ಬರು ಗೈಡರ್ ಸಿಕ್ಕಿದ್ರು ಈಗ ಒಂದು 15 ಡೇಸ್ ಬ್ಯಾಕ್. ಸೊ ತುಂಬಾ ತುಂಬ ಚೆನ್ನಾಗಿ, very good guider, very good teacher ಅವರು. ನನಗೆ ಯೂನಿವರ್ಸಿಂದನೇ ಅಂಥ ಒಳ್ಳೆ ಟೀಚರ್ ಸಿಕ್ಕಿದ್ದು. ಹಾಗಾಗಿ ನಾನು ಕೆರಿಯರ್ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದೀನಿ, because it's my business, ನಾನು ಬಿಸ್ನೆಸ್ ಮಾಡ್ತಾ ಇರೋದು. ಸೊ ನನಗೆ daily 2 to 3K profit ಆಗ್ತಾಯಿದೆ, that too within 2 to 3 hours. Everything because of universe and Jannat ma'am. Thank you, thank you very much. So ಎಲ್ಲ Law Of Attraction ಕೋರ್ಸಿಗೆ ಜಾಯ್ನ್ ಆಗಿ ನಿಮ್ಮ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಳಿ. ಎಷ್ಟೋ ಗೊತ್ತಿಲ್ಲದೆ ಇರೋ ಅಂಥ ಕಾನ್ಸೆಪ್ಟ್ಗಳು ನಮಗೆ ಇದ್ದಾವೆ, ನಮಗೆ ಅಂತಲ್ಲ, ಇಡೀ ಪ್ರಪಂಚದ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಅದನ್ನು ಜನ್ನತ್ ಮ್ಯಾಮ್ ತಿಳಿಸ್ಕೊಟ್ಟಿದ್ದಾರೆ. Thank you ma'am, thank you very much.
Everyone, ನನ್ನ ಹೆಸರು ಕೃಷ್ಣವೇಣಿ. ನಾನು ಕೂಡ ಲಾ ಅಟ್ರಾಕ್ಷನ್ ಬ್ಯಾಚ್ 3 ವಿದ್ಯಾರ್ಥಿನಿ. ನನ್ನ ಲೈಫಲ್ಲಿ ಜನ್ನತ್ ಅವರು ಏಂಜಲ್ ಆಗಿ ನನ್ನ ಲೈಫಲ್ಲಿ ಬಂದಿದ್ದಾರೆ. ನಾನು ಮುಂಚೆ ನನ್ನ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸು, ಸ್ಟ್ರಗಲ್ಸು, ನೋವು, ಹೆಲ್ತು ಎಲ್ಲ ಇಶ್ಯೂಯಿಂದ ನಾನು ತುಂಬ ನರಳ್ತಿದ್ದೆ. ಯಾವಾಗ ಇವ್ರು ನನಗೆ ಲಾ ಅಟ್ರಾಕ್ಷನ್ ಕ್ಲಾಸ್ನ ಜಾಯ್ನ್ ಆಗಿ ಅಂತ ನಮಗೆ ಮೆಸೇಜ್ ಹಾಕಿದಾಗ, ನಾವು ಅದನ್ನು ಕೋರ್ಸ್ ತೊಗೊಂಡಾಗ ನಾವು ಅದ್ರ ಬಗ್ಗೆ ನಮ್ಗೆ ಗೊತ್ತಿದ್ದಿಲ್ಲ. ಅದರಲ್ಲಿ ಕೋರ್ಸ್ ತೊಗೊಂಡಾದಮೇಲೆ ಅವರು ಕ್ಲಾಸಲ್ಲಿ ನಮ್ಗೆ ಪ್ರತಿಯೊಂದು ಟಿಪ್ಸ್ನ ಫಾಲೋ ಮಾಡೋದು ಯಾವ ರೀತಿ ಏನು, ಯಾವ ರೀತಿ ಏನು ಬೇಕು ಅನ್ನೋದೆಲ್ಲ ಹೇಳಿದಾಗ, ಆವಾಗ ನನ್ನ ಲೈಫಲ್ಲಿ ಬದಲಾವಣೆ ಆಗಿರೋದು ನನಗೇ ಗೊತ್ತು. ಎಷ್ಟು ಮಿರಾಕಲ್ಸ್ ಆಗಿದೆ ಅಂದರೆ, ಅಷ್ಟೊಂದು ಬದಲಾವಣೆ ನನ್ನ ಲೈಫಲ್ಲಿ ಶುರುವಾಯಿತು. ಎಲ್ರಿಗೂ ಒಳ್ಳೇದು ಬಯಸೋ ಮನಸ್ಸಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ತಾಯಿದೆ, ನನಗೂ ಒಳ್ಳೇದಾಗಿದೆ, ಇನ್ನೂ ಒಳ್ಳೇದಾಗ್ತಾನೆ ಇದೆ. ನಾನು ಮುಂದೆ ಇನ್ನೂ ಸಕ್ಸಸ್ ಪಡಿತೀನಿ, ನನಗೆ ಅಷ್ಟೊಂದು ಕಾನ್ಫಿಡೆಂಟ್ ಲೆವೆಲ್ ನನಗೆ ಈಗ ಬಂದಿದೆ. ತುಂಬ ಪಾಸಿಟಿವ್ ಆಗಿದ್ದೀನಿ ನಾನು. ಲಾ ಅಟ್ರಾಕ್ಷನ್ ಯಾಕೆ ಬೇಕು ಅಂದರೆ, ನಮ್ಮ ಸಕ್ಸಸ್ ಜರ್ನಿ ನಾವು ರೂಪಿಸ್ಕೊಳ್ಳೋಕ್ಕೆ, ನಮ್ಗೆ ಏನು ಬೇಕು ಏನು ಬೇಡ ಅಂತ ನಮಗೆ ತಿಳಿಯುತ್ತೆ. ನಮ್ಮ ಕಷ್ಟಗಳೆಲ್ಲ ಎಲ್ಲ ಈಸಿ, ಹಿಂಗೆ ಚಿಟಿಕೆ ಹೊಡೆಯೋಷ್ಟ್ರಿಗೆ ಎಲ್ಲ ಈಸಿ ಮಾಯ ಆಗುತ್ತೆ. ಇದು ನನ್ನ ಲೈಫಲ್ಲಿ ಆಗಿದೆ. ಯಾಕೆಂದರೆ ನಾನು ಇಷ್ಟೊತ್ತು ಮಾತಾಡ್ಕೊಳೋ ಕೈಲಿ ಆಗ್ತಿದ್ದಿಲ್ಲ ಅಂಥದ್ದು ನನಗೆ ಇಷ್ಟೊಂದು ಫ್ರೀಯಾಗಿ ಎಷ್ಟು ಕ್ಲಿಯರಾಗಿ ಮಾತಾಡ್ತೀನಿ ಅನ್ನೋದು ನನಗೆ ಗೊತ್ತು. ಅದು ಕಾರಣ ಲಾ ಅಟ್ರಾಕ್ಷನ್ ಕ್ಲಾಸಿಂದ ನನಗೆ ಕೆಲಸನೂ ಸಿಕ್ಕಿದೆ. ನನಗೆ ಅದೊಂದು ಖುಷಿ, ನನಗೆ ಇನ್ನೂ ನನಗೆ ಕೆಲಸ ಸಿಕ್ಕಿದ್ದನ್ನು. ಇದಕ್ಕೆ ನಾನು ಎಷ್ಟು ಥ್ಯಾಂಕ್ಫುಲ್ಲಾಗಿ ಹೇಳ್ತೀನಿ ಅಂತ ಹೇಳಿದ್ರು ಕಡಿಮೆ ಜನ್ನತ್ ಅವ್ರಿಗೆ. ನಾನು ಅವ್ರಿಗೆ ಸದಾ ಚಿರಋಣಿಯಾಗಿ ಇರ್ತೀನಿ. ನಾನು ನನ್ನ ಲೈಫಲ್ಲಿ ಅವ್ರು ನನಗೆ ಬಂದಿದ್ದಕ್ಕೆ. ಇದೇ ಥರ ಎಲ್ಲರ ಲೈಫಲ್ಲಿ ಅವರು ಹೋಗಲಿ, ಲಾ ಅಟ್ರಾಕ್ಷನ್ ಕ್ಲಾಸು ಎಲ್ಲರೂ ಜಾಯಿನ್ ಆಗಿ ಪ್ಲೀಸ್, ದಯವಿಟ್ಟು ಕೇಳಿ. ನಿಮ್ಮ ಲೈಫಲ್ಲಿ ಅವರು ಲೈಫಲ್ಲಿ ಬರಬೇಕು, ನಿಮ್ಮ ಲೈಫಲ್ಲಿ ಬದಲಾವಣೆ ಆಗಿ ಚೆನ್ನಾಗಿ, ಬದಲಾವಣೆ ಆಗಿ ಚೆನ್ನಾಗಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮಗೇನು ಬೇಕು ಏನು ಬೇಡ ಅದೆಲ್ಲನೂ ರೀಚ್ ಆಗೇ ಆಗುತ್ತೆ. ನಿಮಗೇನು ಬೇಡ ಆಗಿರೋದು ಬಿಟ್ಬಿಟ್ಟು ಬೇಕಾಗಿರೋದು ಎಲ್ಲನೂ ಸಿಗುತ್ತೆ ನಿಮ್ಮ ಲೈಫಲ್ಲಿ. ಅಷ್ಟು ಮಾತ್ರ ಭರವಸೆ ನಾನು ಕೊಡಬಲ್ಲೆ. ಯಾಕಂದ್ರೆ ನನಗೇ ಸಿಕ್ಕಿದೆ ಅಂದಮೇಲೆ ನಾನು ನಂಬಿಕೆನೇ ಇದ್ದಿಲ್ಲ ಅಂಥದ್ದು ಈಗ ನಂಬಿಕೊಂಡು ಇಷ್ಟೊಂದು ನಾನು ಹೇಳ್ತೀನಿ ಅಂದರೆ ನನ್ನ ಲೈಫಲ್ಲಿ ಬಂದಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ಎಲ್ಲರೂ ಲಾ ಅಟ್ರಾಕ್ಷನ್ ಕ್ಲಾಸಿಗೆ ಜಾಯ್ನ್ ಆಗಿ, ಅದರಿಂದ ನಿಮಗೆ ಯೂಸ್ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ನಾನು ಭರವಸೆಯಿಂದ ಹೇಳ್ತಾ ಇದ್ದೀನಿ. ನನಗೆ ಜನ್ನತ್ ಮೇಡಮ್ನ ಪರಿಚಯ ಮಾಡಿಸಿ ಕೊಟ್ಟಿದ್ದಕ್ಕೆ ನಾನು ಯೂನಿವರ್ಸ್ಗೆ thank you ಹೇಳ್ತೀನಿ, ಏಂಜಲ್ಸ್ ಅವ್ರಿಗೂ thank you ಹೇಳ್ತೀನಿ. ಹಾಗೆ ಜನ್ನತ್ ಮೇಡಮ್ ಅವ್ರಿಗೂ ಮತ್ತೊಮ್ಮೆ ನಾನು thank you, thank you, thank you, thank you ಮನಪೂರ್ವಕವಾಗಿ thank you ಹೇಳ್ತೀನಿ. ನನಗೆ ಇಷ್ಟೊಂದು ನನ್ನ ಲೈಫಲ್ಲಿ ಇಷ್ಟು ಹೋಪ್, ಭರವಸೆ, ನಂಬಿಕೆ ಕೊಟ್ಟಿದ್ದಕ್ಕೆ, ನಾನು ಏನನ್ನೋದು ನನಗೆ ಗೊತ್ತುಪಡಿಸಿದ್ದಕ್ಕೆ, ನನಗೆ ನನ್ನ ಬೆಲೆ ಏನು, ನಾನೇನು ಅನ್ನೋದು ನನ್ನನ್ನು ಗೊತ್ತುಪಡಿಸಿದ್ದಕ್ಕೆ, ಇದು ಒಂದು ಲಾ ಅಟ್ರಾಕ್ಷನ್ ಕ್ಲಾಸ್ ನಮ್ಮಲ್ಲಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಮೇಡಮ್ ಅವರೇ ಕಾರಣ. ಅದಕ್ಕೆ ನಾನು ಅವ್ರಿಗೆ ಕೋಟಿ ನಮನ ಅಂತ ಹೇಳ್ತೀನಿ.